ನಮ್ಮಂತ ಕುಡ್ಕರಿಗೆ ಬಾರ್ ಅಂದ್ರ ದೇವಸ್ಥಾನ ಇದ್ದಂಗ್ರಿ ಶೆಟ್ರ. ಬಾರಿಂದ ಒಳಗ್ ಹೋಗಿ ಒಂದ್ ಸ್ವಲ್ಪ ತೀರ್ಥ ತಗೊಂಡು ಹೊರಗೆ ಬಂದ್ರ ಅಲ್ಲೇ ದೀಡ್ ನಮಸ್ಕಾರ ಹಾಕೋತ ಉರುಳ್ ಸೇವೆ ಮಾಡ್ತೀವ. ಅಂತದ್ರಾಗ ಬಾರ್ ಅಂಗಡಿಯಿಂದ ನಿಮಗ ಹೊರಗೆ ದೇವ್ರ ಗುಡಿಗೆ ಹೋಗಿ ನಿಮಗ್ ದೇವ್ರ ಪ್ರತ್ಯಕ್ಷ ಹಾಕಾನೋ ಇಲ್ಲೋ ನಮಗ್ ಗೊತ್ತಿಲ್ಲ. ಆದ್ರ ನಾವು ಬಾರ್ ಅಂಗಡಿಗೆ ಹೋಗಿ ಹೊರಗೆ ಬರೋಕ ನಮಗ್ ಹೊರಗೆ ಪ್ರತ್ಯಕ್ಷ ಆಗಿಬಿಟ್ಟಿರ್ತಾನ. ಯಾಕಂದ್ರ ನಾವು ಅಷ್ಟು ನಂಬಿಕೆ ಇಟ್ಟು ರೀ ದೇವ್ರ ಮೇಲ.
ಹೌದಪ್ಪ, ನೀ ಹೇಳೋ ಮಾತ ಕರೆ ಐತಿ. ಮನಿ ಹೊತ್ತು ಬಾಳೆ ಮಾಡೋರ್ಗೆ ಯಾರೂ 10 ರೂಪಾಯಿ ಕೊಡೋದಿಲ್ಲ. ನಿಮ್ಮಂತ ಕುಡುಕ ನನ್ನ ಮಕ್ಕಳು ಕೇಳಿದ್ರೆ 100 ರೂಪಾಯಿ ತೆಗೆದು ಕೊಡ್ತಾರ. ಮತ್ತ ಅವ್ರ ರೊಕ್ಕ ತೆಗೆದು ಕೊಟ್ಟ ನಿಮ್ಮ ಕೈಲಿ ಕೆರುವಿಲಿ ಹೊಡ್ಸ್ಕೊಂಡ್ ಹೋಗ್ತಾರ.
ಈಗಿನ ಕಾಲನ ಹಂಗೈತ್ರಿ ಶೆಟ್ರ. ಕೊಟ್ಟಾವ್ ಕೋಡಂಗಿ, ಇಸ್ಕೊಂಡವ್ ವೀರಭದ್ರ. ನಮ್ಮ ಕುಡ್ಕರ್ದ ದಿನ ಇದ್ದದ ಬಿಡ್ರಿ. ಅಂದಂಗ ನಿಮ್ಮ ಸಾವ್ಕಾರ ಮನ್ಯಾಗ ಒಂದು ಕೆಲಸ ಕೇಳಂತ ಹೇಳಿನ್ರಿ, ಏನ್ ಮಾಡಿದ್ರಿ ಶೆಟ್ರ?
ನೀ ಹೇಳಿದಂಗ ನಾನು ಎಲ್ಲ ಕೆಲಸ ಕೇಳಿ ಬಂದನ ಮಗನ. ಆದ್ರೆ ಈ ನಮನಿ ಹೊಲಸ್ ಕುಡಿದು ನಾರ್ಕೋತ ಬಂದ್ರ ನಮ್ಮ ದನಿಯಾರಿಗೆ ಆಗಿ ಬರುದಿಲ್ಲಪ್ಪ. ನಮ್ಮ ದನಿಯಾರ ಕೈಲಿ ಏನು ಕೆರುವಿಲಿ ಹೊಡಸ್ಬೇಕಂತ ಮಾಡಿ ನಮ್ಮ ಮಗನ.
ಇಲ್ರಿ, ಒಟ್ಟ ಇನ್ನು ಮುಂದೆ ಒಟ್ಟ ಸೆರೆ ಕುಡಿದ ಬಿಟ್ಟು ಬಿಟ್ಟು ಬಿಡ್ತಾನ್ರಿ. ಬೇಕಾರ ನಂಬಿಕೆ ಬರ್ಲಿಕ್ಕಂದ್ರ ನಿನ್ನ ಮ್ಯಾಲ ಆಣೆ ಮಾಡಿ ಹೇಳ್ತಾನ. ಅದು ನಂಬಿಕೆ ಬರ್ಲಿಕ್ಕಂದ್ರ ನಿನ್ನ ಮಗಳು ಶಾರೂನ ಮ್ಯಾಲ ಆಣೆ ಮಾಡಿ ಹೇಳ್ತಾನ. ಇನ್ನು ಮುಂದೆ ಒಟ್ಟ ಸೆರೆನ ಕುಡಿದು ಬಿಟ್ಟು ಬಿಡ್ತಾನ್ರಿ.
ಏಯ್, ನಿನ್ನವನ ನೀ ಕುಡ್ದ್ರ ಕುಡಿ, ಬಿಟ್ರ ಬಿಡು. ನೀ ನನ್ನ ನಾನೇ ಯಾಕೆ ಮಾಡ್ತೆ? ಅಲ್ಲೇ ನಿಮ್ಮ ಅವನ ನಾನೇ ಮಾಡ್ಕೊ ಹೋಗು.
ಇಲ್ಲ ಶಾರು, ನಿಮ್ಮ ಅಪ್ಪನ ಆಣೆ ಮಾಡಿದ್ರೆ ನಂಬುದಿಲ್ಲ. ನಾ ಕುಡಿತನ ಅಂತ ಹೇಳಿ ಮತ್ತೆ ಇದನ್ನ ಮಾಡ್ತಾನ. ಅದಕ್ಕ ನಿನ್ನ ಮ್ಯಾಲ ಆಣೆ ಮಾಡಿ ಹೇಳಿನಿ, ಆ ಸಾವ್ಕಾರ ಮನ್ಯಾಗ ಒಂದು ಕೆಲಸ ಕೊಡಿಸ್ತಾನ ಅಂತ ಹೇಳಿ.
ಅಲ್ಲಲೇ ಮಂಜ, ನಾ ಇನ್ನು ನಿನ್ನ ಕೆಲಸ ಕೊಡುದಿಲ್ಲ. ಯಾಕಂದ್ರ ಮಗನ, ನನ್ನ ಕೆಲಸ ಕೊಡುತನ ಕುಡಿದು ಬಿಟ್ಟಂಗ ಮಾಡಿ ಮುಂದೋಗಿ ಕುಡಿದು ನನ್ನ ಮಗಳ ಸಾಯ್ಬೇಕಂತ ಮಾಡ್ಯಾನ ಲೇ ಮಗನ. ಅಲ್ಲೇ ಯಾರು ಎದ್ದು ಬಿದ್ದವ್ರ ಮೇಲೆ ಹಾನಿ ಮಾಡ್ಲಿ, ನನ್ನ ಮಗಳ ಮೇಲೆ ಯಾಕಲೇ ಮಗನ?
ಇಲ್ರಿ ಶೆಟ್ರ, ಒಟ್ಟ ನೀವು ಹಂಗ ಅನ್ನಕ ಹೋಗ್ಬೇಡ್ರಿ. ನನಗ್ ಒಟ್ಟ ಬಾಳ್ ಕೊಳೆ ಮೇತ್ರಿ ಕೆಲಸ. ನಿಮ್ಮ ಕೈ ಕಾಲು ಬಿದ್ದು ಕೇಳ್ತಾನ್ರಿ, ನನಗ್ ಕೆಲಸ ಬೇಕಂದ್ರ ಬೇಕಾರಿ.
ಯಪ್ಪ, ಪಾಪ ಬಾಳ ಹುಡುಗ ಕಾಲ್ ಮುಗಿತೀನಿ ಕೈ ಮುಗಿತೀನಿ ಅನ್ನಕುಂತಾನ. ಪಾಪಪ್ಪ, ಕೆಲಸ ಕೊಡಿಸ್ಬಿಡಪ್ಪ.
ಆಯ್ತು ಆ ಮಗಳ, ನೀ ಹೇಳಿ ಅಂದ್ರ ಈ ಮಗಗ ನಾ ಕೆಲಸ ಕೊಡಸ್ತಾನ. ಯವ್ವ ಮಗಳ, ನಾ ನಾಗೇಂದ್ರಪ್ಪ ಸಾವ್ಕಾರ ಮನಿಗೆ ಹೋಗಿ ಬರ್ತನು, ನೀ ಮನಿಗೆ ನಡಿಯುವ ಮಗಳ.
ಹೇಳ.
ಲೇ ಮಂಜ, ಬಾರ್ಲೆ ಹೋಗುನು.
ಇಲ್ರಿ ಶೆಟ್ರ, ನೀವೊಂದ್ ಸ್ವಲ್ಪ ಮುಂದೆ ನಡೀರಿ, ನಂದೊಂದ್ ಇಟ್ಟ ಜುಳುಕ್ನ ಕೆಲಸ ಐತಿ, ಮುಗಿಸ್ಕೊಂಡವನ ಬರ್ತಾನ.
ಅಲ್ಲ ಮಗನ, ಇಟ್ಟೋತನ ಕೆಲಸ ಕೆಲಸ ಅಂದಿ, ಈಗ ನಡಿಯೋ ಹೋಗುಣ ಅಂದಾಗ ನನ್ನ ಮಗಳು ನೋಡಿದ್ರು ಪ್ಲೇನ ನಾ ಮುಂದೆ ಬರ್ತ, ನೀವು ಮುಂದ್ ನಡ್ರಿ ನಾ ಬರ್ತನತ್ತಿ. ಅಲ್ಲ ಬೆರ್ಕಿ,
ಅಲ್ರಿ ಶೆಟ್ರ, ನಿಮ್ಮ ಮಗಳು ಈಟ ಎದುರು ಖರೆ, ನಿಮ್ಮ ಮನಿ ಕಿಟಕಿ 6 ಪುಟಿ ಕಟ್ಸಿರಿ, ನಾ ಇರೋದು 3 ಪುಟಿಗೆ ಅದನ್ನ. ನಾ ಯಾವಾಗ ಅಂತ ಕೆಲಸ ಮಾಡ್ರಿ? ಅಂಥದ್ದು ಎಂದೂ ಮಾಡೋ ಮಗ ಅಲ್ಲ, ಭಾಳ ಒಳ್ಳೆವ ಅಂತೇಳಿ ಊರಾಗ ಒಂದು ಹೆಸರಿಟ್ಟನ. ಅಂಥದ್ರಾಗ ನಮ್ಮಂಥ ಹುಡುಗಗ ಕೆಲಸ ಇಂಥ ಸುಮಾರು ಮಾಡಬೇಡ್ರಿ. ನಮ್ಮ ಕೆಲಸ ಏನಂದ್ರ, ನಂದೊಂದಿಟ್ಟ ಮುಕ್ಕಳ್ಯಾಗ ಪ್ಯಾಂಟ್ ಹರಿದಿತ್ರೆ ಅದನ್ನ ಸಂಜಾನ ತಲೆಯಾಗ ಹೊಲಿ ಹಾಕಾಕ ಬಂದೀನಿ. ಆದ್ರ ಹೊಲಿ ಹಾಕ್ಸ್ಕೊಂಡ್ ಬರೋದ ನಂದೊಂದು ದೊಡ್ಡ ಕೆಲಸ ನೋಡ್ರಿ.
ಇದಕ್ಕಂತಾರೇನ್ಲಿ ಕೆಲಸ? ನಾ ಏನೋ ಬ್ಯಾರೆ ತಿಳ್ಕೊಂಡಿದ್ದಿಲ್ಲಿ.
ಏ ಇಲ್ರಿ.
ನಮ್ಮ ಮನಿ ಹಾಲಿನ ಗಡಿಗೆ ಏನೋ ಬೆಕ್ಕ ಜಪ ಇಟ್ಟತ್ತೆ ಅಂತ ಮಾಡೀನಿ. ಎಲ್ಲಿ ಬಿಡು, ನೀ ಯಾ ಗಾಡಿ ಹೊಡಿತಿ?
ನಾ ಈ ಭೂಮಿ ಮ್ಯಾಲ ಓಡಾಡೋ ಒಂದು ಗಾಡಿ ಬಿಟ್ಟು ಮಗ ಅಲ್ರಿ. ಅಂತಾದ್ರೋಗ ನಿಮ್ಮ ಸಾಹುಕಾರನ ಗಾಡಿ ಏನ್ ದೊಡ್ಡ ಮಹಾರಿ ಹೇಳ.
ಆಯ್ತಳ್ಳಿ, ನೀ ಅಂದಂಗ ನಾ ಕೆಲಸ ಕೊಡಿಸ್ತನೋ, ಬಾಲೆ ಹೋಗುನು.
ಹಂಗ್ಯಾಕ್ ರೀ ಶೆಟ್ರ? ಯಾಕೋ ಬಂದಳ ಬಂದಳ ಬೋರಂಗಿ, ನಾಟಕ ಮಾಡಕ ನಮನಿಂಗಿ, ಹಚ್ಚಳ ಕೈಯಿಗೆ ಮದರಂಗಿ, ಹುಚ್ಚ ಹಿಡಿಸಳ ಹುಚ್ಚ ಮಂಗಿ.
ಒಳ್ಳೆ ಮಾಡಿಲ್ಲ ಮಗನ.
ಬಂದಳ ಬಂದಳ ಬೋರಂಗಿ, ನಾಟಕ ಮಾಡಕ ನಮನಿಂಗಿ, ಹಚ್ಚಳ ಕೈಯಿಗೆ ಮದರಂಗಿ, ಹುಚ್ಚ ಹಿಡಿಸಳ ಹುಚ್ಚ ಮಂಗಿ.
ಆಯ್ತಳ ಮಗನ, ನಡಿ ಮಗನ, ಏನು ಹೋಗುನು.